ಅರಪಟ್ಟು ಮತ್ತು ಕರಡ ಗ್ರಾಮಸ್ಥರ ನಡುವಿನ ನಲವತ್ತೈದನೇ ವರ್ಷದ ಕೈಲ್‌ಪೊಳ್ದ್ ಕ್ರೀಡಾಕೂಟವು ಕಡಂಗ ಸರ್ಕಾರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ವಿಜೃಂಭಣೆಯಿಂದ ಜರುಗಿತು. ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಬಳಿಕ ವಿವಿಧ ಆಟೋಟ ಸ್ಪರ್ಧೆಗಳು ನಡೆದವು. ಹಾಕಿ ಪಂದ್ಯಾಟದಲ್ಲಿ ಅರಪಟ್ಟು ಗ್ರಾಮಸ್ಥರ ತಂಡವು ಮೂರು ಸೊನ್ನೆ ಅಂತರದಲ್ಲಿ ಗೆದ್ದು ಬೀಗಿತು. ಹಗ್ಗಜಗ್ಗಾಟದಲ್ಲಿ ಎರಡೂ ಗ್ರಾಮಸ್ಥರು ತಮ್ಮ ಶಕ್ತಿ ಪ್ರದರ್ಶನ ತೋರಿದ್ದು, ಕರಡ ಗ್ರಾಮಸ್ಥರ ತಂಡ ವಿಜಯಶಾಲಿಯಾಗಿ ಹೊರಹೊಮ್ಮಿತು. ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಯಲ್ಲಿ ಕ್ಯಾಪ್ಟನ್ ಬಾಚುರ ಪೂಣಚ್ಚ ಪ್ರಥಮ ಸ್ಥಾನ ಗಳಿಸಿದರು. ಸಾರ್ವಜನಿಕರಿಗೆ ಏರ್ಪಡಿಸಿದ್ದ ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆಯಲ್ಲಿ ಜಿಲ್ಲೆಯ ಹಲವು ಕಡೆಗಳಿಂದ ಸ್ಪರ್ಧಾಳುಗಳು ಪಾಲ್ಗೊಂಡಿದ್ದರು. ವಿದ್ಯಾರ್ಥಿಗಳಿಗೆ ಓಟದ ಸ್ಪರ್ಧೆ ನಡೆಯಿತು. ಸಮಾರೋಪ ಸಮಾರಂಭದಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭ ಪ್ರಮುಖರಾದ ನಡಿಕೇರಿಯಂಡ ಎಂ ಸೋಮಯ್ಯ, ಪಟ್ರಪಂಡ ಲೀಲಾ ಅಪ್ಪಯ್ಯ, ದಾದಾ ಸೋಮಯ್ಯ, ಬಾಚುರ ಪೂಣಚ್ಚ, ಟೀನಾ ಅಯ್ಯಪ್ಪ, ಮೀರಾ ಜಲಜ ಮತ್ತಿತರರು ಇದ್ದರು. ವೀಕ್ಷಕ ವರದಿ ನೌಫಲ್ ಕಡಂಗ.